ಸಂವಿಧಾನ ಸಮ್ಮಾನ ಬೃಹತ್ ಸಮಾವೇಶ ಕಾರ್ಯಕ್ರಮ ಭಾರತೀಯ ಜನತಾ ಪಕ್ಷ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಮತ್ತು ಗ್ರಾಮಾಂತರ ಮಂಡಳ ಅಧ್ಯಕ್ಷ ರಾಮಮೂರ್ತಿ ಇವರ ಮಾರ್ಗದರ್ಶನದಲ್ಲಿ ಎಸ್ಸಿ ಮೋರ್ಚಾದ ಅಧ್ಯಕ್ಷರಾದ ಬಿ ಶ್ರೀನಿವಾಸಯ್ಯ ಉಪಸ್ಥಿತಿಯಲ್ಲಿ ಸಂವಿಧಾನ ಸಮ್ಮಾನ ಬೃಹತ್ ಸಮಾವೇಶವನ್ನ ಹೆಸರುಘಟ್ಟ ಮುಖ್ಯ ರಸ್ತೆ ತಾರಬನಹಳ್ಳಿಯ ಅನ್ಮಕ್ಕ ಗಿರಿಯಪ್ಪ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಸಂವಿಧಾನವನ್ನ ಬದಲಾಯಿಸಿದ್ದು ಯಾರು, ಬಲಪಡಿಸಿದ್ದು ಯಾರು ವಿಚಾರಗೋಷ್ಠಿ ನಡೆಯಿತು. ಕಲಾ ತಂಡ ಭೂಮಿ ತಾಯಿ ಬಳಗದ ವತಿಯಿಂದ ನಾಡು ನುಡಿ ರಕ್ಷಣೆ ನಮ್ಮ ಪರಂಪರೆ ಹಾಗೂ ಅಂಬೇಡ್ಕರ್ ಹೋರಾಟದ ಬಗ್ಗೆ ಗೀತೆಗಳು ಹಾಡಲಾಯಿತು. ನಂತರ ಎಸ್ಸಿ ಮೋರ್ಚಾದ ಅಧ್ಯಕ್ಷರಾದ ಬಿ ಶ್ರೀನಿವಾಸಯ್ಯ ಅವರು ಸಂವಿಧಾನ ಪೀಠಿಕೆಯನ್ನು ಬೋಧಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಎಸ್ಆರ್ ವಿಶ್ವನಾಥ್, ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಮಮೂರ್ತಿ, ಎಸ್ಸಿ ಮೋರ್ಚಾದ ಅಧ್ಯಕ್ಷ ಬಿ ಶ್ರೀನಿವಾಸಯ್ಯ, ರೈತ ಮೋರ್ಚಾದ ಕಡತನಮಲೆ ಸತೀಶ್, ಎಸ್ಸಿ ಮೋರ್ಚಾದ ಮಾಜಿ ಅಧ್ಯಕ್ಷರಾದ ಲಿಂಗನಹಳ್ಳಿ ವೆಂಕಟೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Hanumantharaju, N K S T V four news, Bengaluru.
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾನ್ಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಸುನಿಶ್ಚಿತವಾಗಿ ಅವರಲ್ಲಿ ಮಾತೃಭಾವನೆಯನ್ನು ವೃದ್ಧಿ ವೃದ್ಧಿಸಿಕೊಳ್ಳಲು ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಿನಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಅಲ್ಲ, ಯಾವ ರೀತಿ ಭಗವದ್ಗೀತೆ, ಮಹಾಭಾರತ, ರಾಮಾಯಣಕ್ಕೆ ನಾವೆಲ್ಲ ಕೂಡ ಅತ್ಯಂತ ಗೌರವವನ್ನು ಕೊಡ್ತೀವೋ ಅದೇ ರೀತಿ ಸಂವಿಧಾನಕ್ಕೆ ನಾವು ಅಷ್ಟೇ ಗೌರವವನ್ನು ಕೊಡ್ತಕ್ಕಂಥದ್ದನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮಗೆ ಮೂಲದಿಂದ ಹೇಳ್ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಇತ್ತೀಚೆಗೆ ಕಾಂಗ್ರೆಸ್ ಶುರು ಮಾಡೋದು ಸಹಜವಾಗಿ ಏನಾಗ್ತದೆ, ಈಗ ಬಸವಣ್ಣವ್ರ ಒಂದು ಮೂರ್ತಿ ಇರ್ತದೆ ಅನ್ಕೊಳ್ಳಿ ರೋಡಲ್ಲಿ, ಯಾರಾದ್ರೂ ಅದನ್ನು ಭಗ್ನ ಮಾಡಿದ್ರೆ ತಕ್ಷಣ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಕ್ಕಂಥವ್ರು ಯಾರು ಅಂದ್ರೆ ಲಿಂಗಾಯತ ವೀರಶೈವ ಸಮಾಜದವರು. ಆಮೇಲೆ ಎಲ್ಲರೂ ಸೇರ್ಕೋತಾರೆ. ಕೆಂಪೇಗೌಡರ ಪ್ರತಿಮೆಗೆ ಯಾರಾದ್ರೂ ಎಲ್ಲ ಕಲ್ಲು ಸೇರ್ಕೊಳ್ತಕ್ಕಂಥದ್ದು ಒಕ್ಕಲಿಗ ಜನಾಂಗ, ಫಸ್ಟ್ ಅವ್ರು ಸೇರ್ಕೊತಾರೆ. ಇದು ಕಾಮನ್ ಟೆಂಡೆನ್ಸಿ. ಆ ಮಹಾಪುರುಷರಿಗೆ ಯಾವುದು ಜಾತಿ ಇಲ್ಲ, ಎಲ್ಲರೂ ನಮ್ಮವರೇ. ಆದ್ರೆ ನಾವು ಒಬ್ಬೊಬ್ಬರು ಅಂಟ್ಕೊಂಡ್ಬಿಟ್ಟಿದ್ದೀವಿ, ಬೇಕೋ ಬೇಡ. ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನದ ಅಪಮಾನ ಆದ್ರೆ, ಅಂಬೇಡ್ಕರ್ ಅವ್ರಿಗೆ ಏನಾದ್ರು ಅಂತಂದ್ರೆ ಬಹಳ ಬೇಗ ರಿಯಾಕ್ಟ್ ಆಗೋರು ಯಾರು ಅಂತಂದ್ರೆ ನಮ್ಮ ದಲಿತ ಜನಾಂಗ, ಎಸ್ ಸಿ ಎಸ್ ಟಿ ಜನಾಂಗ. ಇದು ಕಾಂಗ್ರೆಸ್ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದು ರಾಜಕೀಯವಾಗಿ ಅವರು ನಮ್ಮನ್ನ ಯಾವುದೇ ರೀತಿಯಲ್ಲಿ ಬದುಕಡಿಯಕ್ಕಾಗೋದಿಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ನರೇಂದ್ರ ಮೋದಿ ಅವರು ಸರಿಸಾಟಿ ಆಗೋದು ಸಾಧ್ಯನೇ ಇಲ್ಲ. ವಿಶ್ವದಲ್ಲಿ ಇವತ್ತು ಬಲಿಷ್ಠ ರಾಷ್ಟ್ರವಾಗಿ ಮಾಡೋದಕ್ಕೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ, ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ ಬಂದು ತೊಂಬತ್ತೊಂಬತ್ತು ಸೀಟ್ ತಗೊಂಡಿರ್ತಕ್ಕಂಥದ್ದು, ಇವ್ರು ಯಾವುದೇ ರೀತಿಯಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನರೇಂದ್ರ ಮೋದಿ ಅವರು ಸರ್ವಾಧಿಕಾರಿ ಅನ್ನೋದು, ರಾಹುಲ್ ಗಾಂಧಿ ಅವರು ಇತ್ತೀಚೆಗೆ ಒಂದು ಫ್ಯಾಷನ್, ಸಂವಿಧಾನ ಬುಕ್ ತೋರಿಸೋದು. ಹೊರಗಡೆ ಇರುವಂಥದ್ದು ಏನೋ ಅಂತ ಗೊತ್ತಿಲ್ಲ, ಸಂವಿಧಾನ ರಕ್ಷಣೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು. ಇವತ್ತು ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಆ ಕಾಂಗ್ರೆಸ್ ಅವರ ಏನು ಸಂವಿಧಾನ ಸಂವಿಧಾನ ಅಂತ ಹೇಳಿ ಬರೀ ಅದನ್ನೇ ಹೇಳ್ತಾ ಇದ್ರು, ಅದನ್ನ ಬಿಟ್ಬಿಡ್ರಪ್ಪ, ಅಭಿವೃದ್ಧಿ ಬಗ್ಗೆ ಮಾತಾಡತಕ್ಕಂಥ.